Hi dear friends, welcome to my channel. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ಕುಂಬಳಕಾಯಿ ಹಲ್ವಾ. ಸೊ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಒಂದು ಕುಂಬಳಕಾಯಿ ತೊಗೊಂಡು ಈ ಥರ ಪೀಸ್ ಮಾಡ್ಕೋಬೇಕು. ನಮಗೆ ಹೇಗೆ ತುರಿಯೋಕ್ಕೆ ಈಸಿ ಆಗುತ್ತೆ ಆ ಥರ. ಸೊ ಇದನ್ನು ತೊಗೊಂಡಾದ ನೆಕ್ಸ್ಟು ಈ ಥರ ತುರ್ಕೋಬೇಕು. ಫ್ರೆಂಡ್ಸ್, ಆವಾಗಲೇ ನಾವು ತುರ್ಕೊಂಡಿದ್ವಲ್ಲ ಆ ಕುಂಬಳಕಾಯಿನ ಈ ಥರ ನೀರು ತಕ್ಕೋಬೇಕು. ಪೂರ್ತಿ ತಕ್ಕೋಬಾರ್ದು, ನಮಗೆ ಎಷ್ಟು ಬೇಕೋ ಅಷ್ಟು. ಪೂರ್ತಿ ತಗೊಂಬಿಟ್ರೆ ಏನಾಗುತ್ತೆ ಅಂದರೆ ಅದು ಬೇಯಲಿಕ್ಕೆ ಸರಿಯಾಗಲ್ಲ, ಮತ್ತು ವಾಪಸ್ ನೀರು ಹಾಕ್ಲಿಕ್ಕೂ ನಮ್ಗೆ ಸರಿಯಾಗೋದಲ್ಲ. ಸೊ ಅದಕ್ಕೆ ಈ ಹಿಂಡಿರೋ ನೀರೇನಿದೆ ಅದನ್ನು ಯಾರೂ ವೇಸ್ಟ್ ಮಾಡಬೇಡಿ. ಇದಕ್ಕೆ ಸ್ವಲ್ಪ ಜ್ಯೂಸ್ ಥರ ಮಾಡ್ಕೊಂಡು ಕುಡಿದ್ರೆ ಹೆಲ್ತಿಗೆ ತುಂಬ ಬೆನಿಫಿಟ್ಸ್ ಇದೆ. ಕುಂಬಳಕಾಯಿ ಹಿಂಡಿಟ್ಕೊಂಡಿದ್ವಲ್ಲ ಅದನ್ನು ಇವಾಗ ಬೇಯಿಸ್ಕೊತಾ ಇದ್ದೀನಿ. ಡಿಯರ್ ಫ್ರೆಂಡ್ಸ್, ಇದು ಬೆಂದಾಗಿದೆ ಆಲ್ರೆಡಿ. ಇವಾಗ ಸಕ್ಕರೆ ಹಾಕಬೇಕು. ಸೊ ಈ ಸಕ್ಕರೆ ಹೇಗೆ ಹಾಕೋದು ಅಂದರೆ, 1 ಕಪ್ ತೊಗೊಂಡಿದ್ದೀನಿ ನಾನು. ನಿಮಗೆ ಸ್ವೀಟ್ ಬೇಕಿದ್ರೆ ಜಾಸ್ತಿ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ 1 ಕಪ್ಪೇ ಸಾಕು, ಸ್ವೀಟ್ ಜಾಸ್ತಿ ತಿನ್ನಲ್ಲ ಅನ್ನೋರಿಗೆ. ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ತುಪ್ಪ ಇವಾಗ ಸ್ವಲ್ಪ ತೊಗೊಂಡಿದ್ದೀನಿ. ನೆಕ್ಸ್ಟು ಡ್ರೈ ಫ್ರೂಟ್ಸ್ ಹಾಕಬೇಕಾದ್ರೆ ಸ್ವಲ್ಪ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಹೀಗೆ ಮಿಕ್ಸ್ ಮಾಡಿ. ಹಲ್ವ ಬೇಯಿಸಿಟ್ಕೊಂಡಿದ್ವಲ್ಲ ಅದಕ್ಕೆ ಇವಾಗ ತುಪ್ಪ ಮತ್ತು ದ್ರಾಕ್ಷಿ ಗೋಡಂಬಿ ಇವಾಗ ದ್ರಾಕ್ಷಿ ಅರ್ಧ ಬೆಂದಿದೆ. ಇವಾಗ ಗೋಡಂಬಿ ಆ್ಯಡ್ ಮಾಡಿ. ದ್ರಾಕ್ಷಿ ಮತ್ತು ಗೋಡಂಬಿ ಹೀಗಾಗಬೇಕು. ಇವಾಗ ಸಕ್ಕರೆ ಮತ್ತು ತುಪ್ಪ ಎಲ್ಲ ಹಾಕಿ ಹಲ್ವ ರೆಡಿಯಾಗಿದೆ. ಇವಾಗ ಸ್ವಲ್ಪ ಏಲಕ್ಕಿ ಪೌಡರ್ ಮಿಕ್ಸ್ ಮಾಡಿ. ಇವಾಗ ದ್ರಾಕ್ಷಿ ಮತ್ತು ಗೋಡಂಬಿ ಏನು ಕರ್ದಿಟ್ಕೊಂಡಿದ್ವಿ ಅದನ್ನು ಹೀಗೆ ಮಿಕ್ಸ್ ಮಾಡಿ. ಈಗ ರೆಡಿಯಾಗಿದೆ ಹಲ್ವ. ಸರ್ವಿಂಗ್ ಬೌಲ್ಗೆ ಹಾಕ್ತೀವಿ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all.